ಸ್ನೇಹಿತರೆ ನಮಸ್ಕಾರ, ನಾನು ಬಾಲಕೃಷ್ಣ ಬರಗೂರು. ಈಗ ನೋಡ್ತಾ ಇದ್ದೀರಾ, ಇದು JJM ಕಾಮಗಾರಿ ಅಂತೆ. ಇಲ್ಲೆಲ್ಲ ಸೈಡಲ್ಲಿ CC ರೋಡೆಲ್ಲ ಕಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸಂತೋಷ, ಒಳ್ಳೆ ಕೆಲಸ ಆಗೋದಕ್ಕೆ ನಾವು ಸಪೋರ್ಟ್ ಇರಬೇಕು. ಬಟ್ ಇಲ್ಲಿ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಇವರು ನಿನ್ನೆಯಿಂದ ಕಾಮಗಾರಿ ಶುರು ಮಾಡಿದ್ದಾರೆ, ರಸ್ತೆ ಕಟ್ ಮಾಡ್ತಾ ಇದ್ದಾರೆ JJMನವರು. ನನಗೆ ನಿನ್ನೆ ಹಿಂಗೆ ಇದೇ ರೋಡ್ನವ್ರು ಹೇಳಿದ್ರು, CC ರೋಡೆಲ್ಲ ಕಟ್ ಮಾಡ್ತಾರೆ, ನೀವೇನು ನೋಡೋಕ್ಕಾಗಲ್ವಾ ಅಂತ ಹೇಳಿದ್ರು. ನಾನು ನಿನ್ನೆ ಸಂಜೆ ಗೊತ್ತಾದ ಮೇಲೆ ನಾನು ಇವಾಗ ಬಂದೆ ಇಲ್ಲಿ ಸ್ಪಾಟ್ಗೆ. ನನಗೆ ಇದುವರೆಗೂ ಪಂಚಾಯಿತಿ ಕಡೆಯಿಂದ ಆಗಲಿ ಅಥವಾ ಏನು ಇಂಜಿನಿಯರ್ ಕಡೆಯಿಂದ ಆಗಲಿ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ಅವ್ರು ಹೇಳ್ತಾರೆ ಆಫೀಸಿಂದ ನಿಮಗೆ ಫೋನ್ ಮಾಡಿದ್ವಿ, ನಿಮ್ಮದು ಫೋನ್ ಕನೆಕ್ಟ್ ಆಗಿಲ್ಲ, ನಮಗೆ ರಿಂಗ್ ಆಯಿತು, ನೀವು ತೆಗಿಲಿಲ್ಲ ಅಂತೇಳಿ. ನನಗೆ ಯಾವುದು ಫೋನ್ ಬಂದಿಲ್ಲ, ಬಂದಿದ್ದರೆ ನಾನು ತೆಗಿತಾ ಇದ್ದೆ. ಆಯಿತು, PDO permission ಕೊಟ್ಟಿದ್ದಾರೆ ನಮಗೆ ಕೆಲಸ ಮಾಡೋಕ್ಕೆ ಅಂತ ಹೇಳ್ತಾ ಇದ್ದಾರೆ. ತೊಂದರೆ ಇಲ್ಲ, ಒಳ್ಳೆ ಕೆಲಸಗಳಿಗೆ ಸಪೋರ್ಟ್ ಮಾಡೋಣ. ಬಟ್ PDO ಅವ್ರಿಗೆ ಪರ್ಮಿಷನ್ ಕೊಟ್ಟಾದ್ಮೇಲೆ ನಮಗೂ ಒಂದು, ನಮ್ಮ ಮನೆಯವ್ರ ಮೆಂಬರು, ಎಸ್ಪೆಷಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮನೆಯವ್ರ ಮೆಂಬರು, ಫಸ್ಟ್ ಮೆಂಬರು ಬರಗೂರಲ್ಲಿ, ನಮ್ಮ ಮನೆಯವ್ರಿಗೆ ಒಂದು ನೋಟಿಸ್ ಕೊಡಬೇಕಾಯ್ತು, ಹಿಂಗೆ JJM ಕಾಮಗಾರಿ ಶುರು ಮಾಡ್ತಾರೆ, ದಯವಿಟ್ಟು ನೀವು ಬಂದು ಸಹಕರಿಸಿ, ಮುಂದೆ ನಿಂತ್ಕೊಂಡು ಅದೇನಾಯ್ತು ಎಲ್ಲೆಲ್ಲಿ ಹೋಗ್ಬೇಕು ಅದೆಲ್ಲ ಮಾಡಿಸ್ರಿ ಅಂತ ಹೇಳ್ಬೇಕಾಯ್ತು. ನಮ್ಗೆ ಯಾವುದೇ ರೀತಿ ಇದುವರೆಗೂ ಮಾಹಿತಿ ಬಂದಿಲ್ಲ. ಈ ವಿಷಯನ PDO ಗಮನಕ್ಕೆ ತಂದಿದ್ದೀನಿ, ನೋಡೋಣ. PDO ನನಗೆ ಯಾವುದೇ ರೀತಿ ನೋಟಿಸ್ ಮುಖಾಂತರ ಆಗಲಿ ನನ್ನ ಗಮನಕ್ಕೆ ತಂದಿಲ್ಲ JJM ಕಾಮಗಾರಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇವತ್ತು ನಾನು ಅವ್ರಿಗೆ ಮೆಸೇಜ್ ಮುಟ್ಟಿಸಿದ್ದೀನಿ, ಸರ್ ನೀವು ನಮ್ಮ ಗಮನಕ್ಕೆ ತಂದಿಲ್ಲ, ಇದನ್ನು ನೋಡಿಬಿಟ್ಟು ನನಗೆ ಒಂದು ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು. ಅವ್ರೇನು ಲಿಖಿತವಾಗಿ ಕೊಟ್ಟಿದ್ದಾರೆ ಅನ್ನೋ ಗೊತ್ತಿಲ್ಲ ಅವ್ರಿಗೆ, ನೋಡೋಣ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.